Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದ್ರೆ, ಕನಸಲ್ಲಿ ಶ್ರೀರಾಮನನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಲ್ಲಿ ಕಾಣುವ ಸಂಗತಿಗಳು ಜೀವನದಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಒಂದು ಸೂಚನೆ ಅಥವಾ ಸುಳಿವು ಅಂತಾನೆ ಹೇಳ್ಬೋದು. ಅದೇ ರೀತಿ ನೀವು ಕನಸಲ್ಲಿ ಭಗವಾನ್ ರಾಮನನ್ನು ನೋಡಿದ್ರೆ ಅಥವಾ ರಾಮ ಮಂದಿರವನ್ನು ನೋಡಿದ್ರೆ ಅದರ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಭಗವಾನ್ ರಾಮನ ದರ್ಶನ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಓರ್ವ ವ್ಯಕ್ತಿಯ ಕನಸಲ್ಲಿ ಭಗವಾನ್ ರಾಮನು ಕಾಣಿಸಿಕೊಂಡ್ರೆ ಅದನ್ನ ಒಳ್ಳೆಯದು, ಅಂದರೆ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಆ ಕನಸನ್ನ ನೋಡಿದ ವ್ಯಕ್ತಿಯು ತನ್ನ ಜೀವನದ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಒಳ್ಳೆಯ ಸುದ್ದಿಯನ್ನ ಪಡೆಯುತ್ತಾನೆ ಅಂತ ಅರ್ಥ. ಇನ್ನು ನೀವೇನಾದರೂ ಕೆಲವು ಸಮಸ್ಯೆಗಳಿಂದ ಹೋರಾಡುತ್ತಾ ಇದ್ರೆ ನೀವು ಅದರಿಂದ ಪರಿಹಾರವನ್ನ ಕೂಡ ಶೀಘ್ರದಲ್ಲೇ ಪಡೆಯುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಕನಸಲ್ಲಿ ರಾಮ ಮಂದಿರವನ್ನ ನೋಡುವುದು. ನೀವೇನಾದರೂ ನಿಮ್ಮ ಕನಸಲ್ಲಿ ಶ್ರೀರಾಮನಿಗೆ ಸಂಬಂಧಪಟ್ಟಂತಹ ದೇವಾಲಯ ಅಥವಾ ಮಂದಿರವನ್ನು ನೋಡುವುದು ಅಂದ್ರೆ ಅದನ್ನು ತುಂಬಾ ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನಿಮ್ಮ ದುರಾದೃಷ್ಟವು ದೂರಾಗಿ ಅದೃಷ್ಟವು ನಿಮ್ಮ ಕೈಯನ್ನ ಹಿಡಿಯುತ್ತೆ. ಇದು ಮಾತ್ರವಲ್ಲದೆ ನಿಮ್ಮ ಎಲ್ಲಾ ಯೋಜನೆಗಳು ಯಾವುದೇ ಸಂಶಯವಿಲ್ಲದೆ ಯಶಸ್ವಿಯಾಗುತ್ತೆ. ಇನ್ನು ನೀವು ಹಾಕಿಕೊಂಡ ಗುರಿಯನ್ನ ನೀವು ಶೀಘ್ರದಲ್ಲೇ ತಲುಪುತ್ತೀರಾ ಅಂತ ಅರ್ಥ. ಮೂರನೆಯದಾಗಿ ಕನಸಲ್ಲಿ ಭಗವಾನ್ ರಾಮ ಮತ್ತು ಹನುಮಂತನ ದರ್ಶನ. ಕನಸಲ್ಲಿ ರಾಮನೊಂದಿಗೆ ಆಂಜನೇಯ ಸ್ವಾಮಿಯು ಕಾಣಿಸಿಕೊಂಡ್ರೆ ಅದು ಶುಭ ಸಂಕೇತ. ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಒತ್ತಡಗಳಿಂದ ನೀವು ಮುಕ್ತಿಯನ್ನ ಕಂಡುಕೊಳ್ಳುತ್ತೀರಾ ಅಂತ ಅರ್ಥ. ಇದರರ್ಥ ನೀವು ಆರ್ಥಿಕ ಲಾಭವನ್ನ ಪಡೆಯುವ ಸಾಧ್ಯತೆ ಕೂಡ ಇರುತ್ತೆ. ನಾಲ್ಕನೆಯದಾಗಿ ಕನಸಲ್ಲಿ ಪವನಪುತ್ರನನ್ನ ನೋಡುವುದು. ನಿಮ್ಮ ಕನಸಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನವನ್ನ ಅಥವಾ ಪ್ರತಿಮೆಯನ್ನ ನೀವು ನೋಡಿದ್ರೆ ನೀವು ಪವನಪುತ್ರನ ಆಶೀರ್ವಾದವನ್ನ ಪಡೆದಿದ್ದೀರಿ ಅಂತ ಅರ್ಥ. ನಿಮ್ಮ ವಿರುದ್ಧ ನ್ಯಾಯಾಲಯದ ಮೊಕದ್ದಮೆ ಇದ್ರೆ ಅದರಲ್ಲಿ ನೀವು ಖಂಡಿತವಾಗಿಯೂ ಯಶಸ್ವಿಯನ್ನ ಪಡೆಯುತ್ತೀರಾ. ಇನ್ನು ಶತ್ರುಗಳನ್ನ ಗೆಲ್ಲುವಲ್ಲಿ ಕೂಡ ನೀವು ಯಶಸ್ವಿಯಾಗುತ್ತೀರಾ ಅಂತ ಅರ್ಥ. ಇನ್ನು ನಿಮ್ಗೆ ರಾಮ ಮತ್ತು ರಾಮಬಂಟ ಹನುಮಂತನ ಬಗ್ಗೆ ಕನಸು ಕಾಣುವುದು ಅಂದ್ರೆ ನೀವು ಖಂಡಿತವಾಗಿಯೂ ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನ ಪಡೆದುಕೊಳ್ಳುತ್ತೀರಾ ಅಂತ ಅರ್ಥ. ನಿಮ್ಮೆಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತೆ ಅಂತ ಅರ್ಥ.
Audio Jungle.